ಪ್ರತಿಯೊಬ್ಬರೂ ತಾವು ತಮ್ಮ ಕುಟುಂಬ ಎಂದು ಭಾವಿಸದೆ ತಮಗೆ ಜನ್ಮ ನೀಡಿದಂತಹ ಪ್ರಕೃತಿಗೆ ಏನಾದರೂ ಸೇವೆ ಮಾಡಬೇಕು, ಪರೋಪಕಾರ ಮನೋಭಾವ ಬೆಳೆಸಿಕೊಂಡು ಸಮಾಜ ಸೇವೆ ಮಾಡಬೇಕು ಎಂದು ರಾಜ್ಯಸಭಾ ಸದಸ್ಯ ಕೆ ನಾರಾಯಣ ತಿಳಿಸಿದರು. ತಾಲೂಕಿನ ಕೊಂಡವಾಲಹಳ್ಳಿ ಗ್ರಾಮದಲ್ಲಿ ರಾಜ್ಯಸಭಾ ಸದಸ್ಯರ ಅನುದಾನದಡಿ ನಿರ್ಮಾಣವಾಗಿರುವ ಕಾಂಕ್ರೀಟ್ ರಸ್ತೆ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪ್ರತಿಯೊಂದು ಪ್ರಾಣಿಗೂ ಹುಟ್ಟು ಎಂಬುದು ಹೇಗೆ ಇರುತ್ತದೆಯೋ ಸಾವು ಸಹ ಖಚಿತವಾಗಿರುತ್ತದೆ. ಆದರೆ ಆ ಸಾವು ಯಾರಿಗೆ ಯಾವಾಗ ಬರುತ್ತದೆ ಎಂದು ತಿಳಿದಿರುವುದಿಲ್ಲ. ಒಂದು ಮರ ತಾನು ಸತ್ತರೂ ಪರರಿಗೆ ಉಪಯೋಗವಾಗುತ್ತದೆ. ಅದನ್ನೇ ಮರ ಸಹ ಬಯಸುತ್ತದೆ. ಪ್ರಕೃತಿ ನನಗೆ ಸಾಕಷ್ಟು ನೀಡಿದೆ, ಅದಕ್ಕೆ ನನ್ನ ಚಿಕ್ಕ ಸೇವೆ ಎಂದು ಭಾವಿಸುತ್ತದೆ. ಅದೇ ರೀತಿ ಮನುಷ್ಯರಾದ ನಾವುಗಳು ಪ್ರಕೃತಿಯಿಂದ ಸಾಕಷ್ಟು ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತಿದ್ದೇವೆ. ನಮ್ಮ ಸುತ್ತಮುತ್ತಲಿನ ಜನರೊಂದಿಗೆ ಜಾತಿ ಭೇದ ಮರೆತು ಎಲ್ಲರೂ ಒಂದೇ ಕುಟುಂಬದಂತೆ ಭಾವಿಸಿ ಜೀವನ ಸಾಗಿಸಬೇಕು. ಜೊತೆಗೆ ಪರರಿಗೂ ಸಹ ಸಹಾಯ ಮಾಡುವಂತಹ ಮನೋಭಾವ ಬೆಳೆಸಿಕೊಳ್ಳಬೇಕು. ಜನ್ಮ ಕೊಟ್ಟ ಭೂಮಿಗೆ ನಮ್ಮಿಂದ ಆಗುವಂತಹ ಸೇವೆ ಮಾಡಬೇಕು ಎಂದರು. ಈಗಾಗಲೇ ಸಂಸದ ಆದರ್ಶ ಗ್ರಾಮ ಯೋಜನೆಯಡಿ ಗ್ರಾಮಗಳನ್ನು ದತ್ತು ಪಡೆಯುವುದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ವ್ಯವಹಾರವನ್ನು ಸಹ ಮಾಡಲಾಗಿದೆ. ಆದರೆ ನನ್ನ ಪತ್ರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ತಡೆ ಹಿಡಿಯಲಾಗಿದೆ. ಸಂಸದರ ಆದರ್ಶ ಗ್ರಾಮ ಯೋಜನೆ ಅಡಿ ನಾನು ನೀಡಿದಂತಹ ಗ್ರಾಮ ಮಂಜೂರಾದರೆ ಈ ಗ್ರಾಮ ಕೇಂದ್ರ ಸರ್ಕಾರದಿಂದ ಬರುವಂತಹ ಎಲ್ಲ ಅನುದಾನ ಬರುತ್ತದೆ, ಗ್ರಾಮ ಮತ್ತಷ್ಟು ಅಭಿವೃದ್ಧಿಯಾಗುತ್ತದೆ ಎಂದು ತಿಳಿಸಿದರು.
ಹೊಟ್ಟೆಯಲ್ಲಿ 8 ತಿಂಗಳ ಮಗು ಸತ್ತು ಹೋಯ್ತು. ಆ 8 ತಿಂಗಳು ಆಯುಷ್ಯ ಎಲ್ಲಿಂದ ಬರುತ್ತೆ ಹೇಳಿ? ಎಲ್ಲಿಂದ ಬರುತ್ತೆ? ಆಗ ಆ ಭ್ರೂಣಕ್ಕೆ ಯಾವಾಗ ಜೀವ ಬಂತ ಅದೇ ನಿಮ್ಮ ಹುಟ್ಟು. ಎರಡೂ ಗೊತ್ತಿಲ್ಲ. ಆ ಹುಟ್ಟು ಸಾವು ಮಧ್ಯೆ ನಾವು ಪ್ರಕೃತಿಗೆ ಏನು ಕೊಡ್ತೀವಿ? ನಾವು ನೀರು ತಗೊಳ್ತೀವಿ ಪ್ರಕೃತಿ, ಅಕ್ಕಿ ಬೆಳೆ ಎಲ್ಲನೂ ಪ್ರಕೃತಿ ಕೊಡುತ್ತೆ, ಚಿನ್ನ ಕೊಡುತ್ತೆ, ನೀರು ಕೊಡುತ್ತೆ. ನಾವೇನು ಕೊಡ್ತೀವಿ ಪ್ರಕೃತಿಗೆ? ಆ ಮನೋಭಾವನೆ ಬಂದಾಗ ಇಂಥ ಕೆಲಸ ಕಾರ್ಯ ಮಾಡೋತ್ತು ಸಮಾಜಕ್ಕೆ ನಾವು ಇದನ್ನ ಯಾರು ತಗೊಂಡು ಹೋಗ್ತಾರ? ಯಾರು ಎತ್ಕೊಂಡು ಹೋಗ್ತಾರ? ಸಮಾಜಕ್ಕೆ ಬಿಟ್ಟು ಅಂತ ಮನೋಭಾವನೆ ನಾವು ಬೆಳೆಸ್ಕೊಂಡಲ್ಲಿ ನಮ್ಮಿಂದ ಏನಾದ್ರೂ ಬಿಡಪ್ಪ, ನಾವು ಇಲ್ಲಿ ನೀರು ಕುಡಿದಿದ್ವಿ, ಇಲ್ಲಿ ಮನೆ ಕಟ್ಟಿ ಮಾಡಿದ್ವಿ, ಎಲ್ಲನೂ ಪ್ರಕೃತಿ ತಗೊಳ್ತೀವಿ. ತಗೊಂಡಾಗ ನಾವು ಪ್ರಕೃತಿಗೆ ಏನು ಕೊಡ್ಬೇಕು? ಪ್ರಕೃತಿಗೆ ಏನು ಕೊಡಬೇಕು? ಆ ಭಾವನೆ ಬಂದಾಗ ಮಾತ್ರ ನಮ್ದು ನಮ್ದು ಅಂತೇಳಿ ಇದು ನೀವು ನಮ್ದು ನಮ್ದು ಅಂತೇಳಿ ಇಡೀ ಜೀವನ ಪರ್ಯಂತ ಮಾಡ್ತೀವಲ್ಲ. ಆಯ್ತು, ನಮ್ಮ ಹೆಂಡತಿ ಮಕ್ಕಳು ಅಂತ ಹೇಳ್ತೀವಿ, ಅವ್ರು ಬಂದಿದ್ದು ಎಲ್ಲಿಂದ ಅಂತೇಳಿ ಮುಂದೆ ಅವ್ರಿಗೆ ಹೋಗ್ತಾರೆ ಎಲ್ಲಿಂದ ಗೊತ್ತಿಲ್ಲ, ನಾನು ಎಲ್ಲಿಂದ ಬಂದೆ ಪ್ರಕೃತಿಗೆ ಗೊತ್ತಿಲ್ಲ, ಮುಂದೆ ನಾನೆಲ್ಲ ಹೋಗ್ತೀನಿ ಗೊತ್ತಿಲ್ಲ, ನಮ್ಮ ಮಕ್ಕಳು ಎಲ್ಲಿಂದ ಬಂದರು ಗೊತ್ತಿಲ್ಲ, ನಮ್ಮ ಮಕ್ಕಳು ಮುಂದೆ ಎಲ್ಲ ಹೋಗ್ತಾರೆ ಗೊತ್ತಿಲ್ಲ. ಆದರೂ ನಾನು ನಮ್ಮದು ಕೆಲವು ದಿನ ಬಾಂಧವ್ಯದ ಕಾಂಟ್ರಾಕ್ಟ್ಗೋಸ್ಕರ ಹೆಂಡತಿ ಮಕ್ಕಳದು ನಾವು ಕಾಂಟ್ರಾಕ್ಟ್ ಮುಗಿದ ಕೂಡಲೇ ಅವರಷ್ಟೇ ಅವ್ರು ಹೋಗ್ತಾರೆ, ನಮ್ಮಷ್ಟೇ ಹೋಗ್ತಾರೆ. ಆಗ ಆ ನಮ್ಮ ಬಾಳಿನ ಎಷ್ಟು ದಿವಸ ಇದೆ ಅವರು ಸಮಾಜಕ್ಕೆ ಏನಾದರೂ ಕೆಲಸ ಮಾಡಿ ಅಂತ ಕೆಲಸ ಕಾರ್ಯ ಮಾಡಿ ಅವನು ಬಿಟ್ಟು ಹೋದಾಗ ಅವನ ಋಣ ತೀರುತ್ತೆ. ಹೆಂಡತಿ ಮಕ್ಕಳಿಗೆ ಅಂತ ಇಡ್ತೀವಿ, ಅದೇ ಇಡೀ ಸರ್ವಸ್ವವನ್ನು ತ್ಯಾಗ ಮಾಡಿದ್ದ ಇವರು ತಮ್ಮ ಎಲ್ಲ ಆಸ್ತಿನ ಧಾರೆ ಎರೆದು ಸಮಾಜಕ್ಕೆ ಅವರು ಜೀವನನ ಅವ್ರ ಮುಂದೆ ನಾವು ಒಂದು 10% ಕೆಲಸ ಮಾಡೋಕ್ಕಾಗಲ್ಲ. ಅವರ ತ್ಯಾಗ ಅವರು ತಮಗಾಗಿ ಏನೂ ಆಸೆ ಪಟ್ಟಿಲ್ಲ. ನಮ್ಮ ಊರಿಗೆ ಬರಬೇಕಾದ್ರೆ ನಾನು ಇಲ್ಲಿ ಏನು ಆಸ್ತಿ ಮಾಡಬೇಕು, ನಾನು ಸಂಪಾದನೆ ಮಾಡಿ ಇಟ್ಕೋಬೇಕು, ಇಲ್ಲ. ನನ್ನಿಂದ ಪ್ರಕೃತಿಯಲ್ಲಿ ನಾನು ಬಂದಿದ್ದೀನಿ, ಬಂದು ಹೋಗ್ಬೇಕಾದ್ರೆ ನಾನು ಏನಾದರೂ ಪ್ರಕೃತಿಗೆ ಬಿಟ್ಟು ಹೋಗ್ಬೇಕು. ನೀವು ಒಂದು ಗಿಡನ ನೋಡಿ, ಗಿಡದಲ್ಲಿ ಹಣ್ಣು ಕೊಡುತ್ತೆ. ಆ ಹಣ್ಣು ಬಡವರಿಗೆ ಅಂತ ಅದು ಕೊಡಲ್ಲ. ಬಡವರು ತಿಂದರು ಆಗುತ್ತೆ, ಶ್ರೀಮಂತರು ತಿಂದರು ಅದೇ ಹಣ್ಣೆ. ಅದರೊಂದು ಕೊಂಬೆ ಕಟ್ ಮಾಡಿ ಆ ಗಿಡ ನಾನು ಪ್ರಕೃತಿಯಲ್ಲಿ ನೀರು ಕುಡಿದೀನಪ್ಪ, ನನ್ನ ಋಣನ ಇಲ್ಲಿ ಬಿಟ್ಟು ಹೋಗ್ಬೇಕು ಅಂತ ಯಾರಿಗೂ ದ್ರೋಹ ಮಾಡದೆ ಆ ಹಣ್ಣು ಸಮಾಜಕ್ಕೆ ಕೊಡುತ್ತೆ. ಆ ಗಿಡ ಎಷ್ಟು ತ್ಯಾಗ ಮಾಡುತ್ತೆ ಹೇಳಿ? ನಮ್ಮ ಕೈಲಿ ಆ ಥರ ತ್ಯಾಗ ಮಾಡೋಕ್ಕಾಗತ್ತ? ನಾವು ಯಾವಾಗಂತ ತ್ಯಾಗನ ಸಮಾಜದೊಳಗೆ ಎಲ್ಲರೂ ಒಂದೇ, ಬಡವ ಆಗಲಿ ಶ್ರೀಮಂತ ಆಗಲಿ ಎಲ್ಲ ನಾವು ಒಂದೇ ಪ್ರಕೃತಿಯ. ನಮ್ಮ ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಸಾಯ್ತು ಅಂತ ಗೊತ್ತಿದೆ, ಯಾವಾಗಂತ ಗೊತ್ತಿದೆಯಾ? ಗೊತ್ತಿದೆ ಯಾರಿಗ? ನಾವು ಸಾಯ್ತೆ ಅಂತ ಗೊತ್ತಿದೆ, ಹುಟ್ಟಿದೆ ಅಂತ ಗೊತ್ತಿದೆ. ಯಾವಾಗಿದ್ರೆ ಇಡೀ ಕೇಂದ್ರ ಸರ್ಕಾರದ ಎಲ್ಲ ಫಂಡು ಬಂದು ನಿಮ್ಮ ಎಲ್ಲ ಹಳ್ಳಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗ್ತಾ ಇತ್ತು. ನಿಮಗೆ ಅದು ಹಾಗೆ ಪೆಂಡಿಂಗ್ ಇದೆ, ಅದು ಗೊತ್ತಿದೆ, ಶ್ರೀಧರ್ಗೆ ಗೊತ್ತಿದೆ, ಅವ್ರಿಗೆ ಗೊತ್ತಿರಬೇಕಲ್ಲ. 5 ಗ್ರಾಮಕ್ಕೆ ಕೊಟ್ಟು ಲೆಟರ್ ಕೊಟ್ಟಿದ್ದು 2 ವರ್ಷ ಸತತವಾಗಿ ಪ್ರಯತ್ನ ಪಟ್ಟು ನಮ್ಮ ಏನು ಓಡಾಡಿ ಇದು ಮಾಡಿದ್ರು, ಲೆಟರ್ಗೆ ಸ್ಪಂದನೆ ಮಾಡಿದ್ದಾರೆ.
ಸರ್,
ನಾವು ಹೇಗೂ ಸಿಟಿಯಲ್ಲಿ ಜೀವನ ಮಾಡ್ತೀವಿ, ಎಲ್ಲ ಸೌಕರ್ಯಗಳಿಲ್ಲ ನಮ್ಗೆ.
ಕಿರಣ ಸ್ಟ್ರೈಟ್ ರೋಡ್
ರಸ್ತೆ ಇರುತ್ತೆ, ನೀರಿರುತ್ತೆ, ಲೈಟ್ ಇರುತ್ತೆ, ಎಲ್ಲನೂ ಅವಕಾಶ ಇರುತ್ತೆ.
ಕಾಡಲ್ಲಿ
ಬಟ್ ಅದೇ ನಾವು ಹಳ್ಳಿಗಳಿಗೆ ಹೋಗಿ ಅವರ ಜೀವನ ಹೇಗೆ ಮಾಡ್ತಾರೆ ಅನ್ನೋದು ನೋಡ್ಬೇಕಾದ್ರೆ ನಾವು ಹಳ್ಳಿಗೆ ಪ್ರವಾಸ ಮಾಡಿ ಹಳ್ಳಿಗಳಲ್ಲಿ ಜೀವನ ಹೇಗೆ ಮಾಡ್ತಾರೆ. ಮುಖ್ಯವಾಗಿ ಜೀವನ ಮಾಡ್ಬೇಕಾದ್ರೆ ಒಂದು ರಸ್ತೆ, ಒಂದು ಕುಡಿಯೋ ನೀರು, ಒಂದು ಲೈಟ್, ಸ್ಕೂಲು, ಅದಿದ್ರೆ ಮಾತ್ರ ಆ ಗ್ರಾಮ ಅಕ್ಕಪಕ್ಕದಲ್ಲಿ ಮನೆಗಳು ಬೆಳೆಯೋಕ್ಕೆ ಮತ್ತು ಗ್ರಾಮ ವಿಕಾಸ ಆಗುವ ಯೋಜನೆಗಳು ಬರುತ್ತೆ. ಅದಕ್ಕೆ ಮುಖ್ಯ ನಿಮ್ಮ ಗ್ರಾಮದ ಎಲ್ಲರ ಸಹಕಾರ. ನೀವು ಸಂಘಟನೆ ಎಷ್ಟು ಬೆಳೆಸ್ತೀರಾ ಅಷ್ಟು ಹೆಚ್ಚಿನ ಕಾರ್ಯಕ್ರಮಗಳು, ಹೆಚ್ಚಿನ ಅನುದಾನಗಳು MLAದ, MLCದ, MPದ, ಈ ಏರಿಯಾದು ಅವರಿಂದ ತಗೋಬೋದು. ಅದು ತಗೊಂಡ್ರೆ ಇನ್ನಷ್ಟು ಗ್ರಾಮಗಳು ಇದಾಗುತ್ತೆ. ನಾವು ಬರುವಾಗ ಜೀವನದಲ್ಲಿ ಏನು ಪಡ್ಕೊಂಡು ಬಂದಿಲ್ಲ, ಹೋಗುವಾಗ ಏನೂ ಪಡ್ಕೊಂಡು ಬಂದಿಲ್ಲ.
ನಾವೆಲ್ಲ ಏನ್ ಮಾಡ್ತೇವೆ, ನಮ್ಮ ಹೆಂಡತಿ ಮಕ್ಕಳಿಗೆ ಎಲ್ಲ ಆಸ್ತಿ ಮಾಡಕ್ಕೆ ಹೋಗ್ತೀವಿ. ಅದೆಲ್ಲ ಕ್ಷಣದ್ದು. ನನ್ನ ಬರೋ ಥರ ಮಾಡಿದ್ದು ನಮ್ಮ ಇಲ್ಲ, ಖಂಡಿತ ನಾನು ಈ ಹಳ್ಳಿ ನೋಡುವಂತ ಇರಲಿಲ್ಲ. ಅವರು ಸುಮಾರು ಇಲ್ಲಿ ಬರೋ ಮೊದಲು ನಾನು ಅವರು ಸುಮಾರು ಒಂದು 15 ವರ್ಷ ಇರ್ಬೋದು, 20 ವರ್ಷ ಜೊತೆಯಲ್ಲೇ ನಾವು ಹಿಂದೂ ಸೇವಾ ಪ್ರತಿಷ್ಠಾನದ ನಾನು ಟ್ರೆಜರರ್ ಆಗಿದೆ. ಅವರು ನಿರ್ದೇಶಕರಾಗಿ ಎಲ್ಲ ಸಮಾಜ ಕಾರ್ಯಕ್ರಮಗಳಲ್ಲಿ ನಾವು ಪ್ರತಿಯೊಬ್ಬ ಒಂದು ಕಡೆನೂ ಇಲ್ಲಿಂದ ಇಡೀ ಕರ್ನಾಟಕ ರಾಜ್ಯದ ಬೆಳಗಾವಿ, ಡೆಲ್ಲಿ ಈ ಥರ ಪ್ರವಾಸ ಮಾಡಿ ಜೊತೆಯಲ್ಲಿ ಕೆಲಸ ಮಾಡಿ ಅವ್ರು ಬಂದು ನನ್ನ ಹತ್ರ ವಿನಂತಿ ಮಾಡಿದ್ರು. ಆ ಕೂಡಲೇ ನಾನು ನಿಮಗೆ ಈ 54 ಲಕ್ಷ ಅಲ್ಲ, 5 ಗ್ರಾಮ ತಗೊಳಕ್ಕೆ ಲೆಟರ್ ಕೊಟ್ಟಿದ್ರೆ ಫಸ್ಟ್ ನಾನು ಇಡೀ ಕರ್ನಾಟಕ ಎಲ್ಲೂ ಕೊಟ್ಟಿಲ್ಲ, ಗುಡಿಬಂಡೆದು ಗ್ರಾಮ ತಗೊಳಕ್ಕೆ. ಆ ಗ್ರಾಮ ಏನಾದರೂ DC ಮಾಡಿದರೆ ಇವತ್ತು ನಿಮ್ಗೆ ಇಡೀ ಕೇಂದ್ರ ಸರ್ಕಾರದ ಎಲ್ಲ ಅನುದಾನ ಬರ್ತದೆ. ಅದನ್ನ ಪೆಂಡಿಂಗ್ ಇದೆ ಜಿಲ್ಲಾಧಿಕಾರಿ. ಇದಕ್ಕೋಸ್ಕರ 2 ವರ್ಷದಿಂದ ಸತತವಾಗಿ ಮಾಡಿದ್ದು ಅದನ್ನ ಮಾಡಿಲ್ಲ. ಮಾಡಿದ್ರೆ ಅದು.
ಕಾರ್ಯಕ್ರಮದಲ್ಲಿ ಗ್ರಾಮ ವಿಕಾಸ ಸಂಸ್ಥೆಯ ಮುಖ್ಯಸ್ಥ ಶ್ರೀಧರ್ ಸಾಗರ್ ಜಿ, ಸಾವಯವ ಕೃಷಿ ತಾಲೂಕು ಸಂಯೋಜಕ ವಾಹಿನಿ ಸುರೇಶ್, ಗ್ರಾಮದ ಮುಖಂಡರು ಸೇರಿದಂತೆ ಹಲವರು ಹಾಜರಿದ್ದರು.